ಮಾರ್ಕಸ್ ರಾಜಕುಲದಲ್ಲಿ ಹುಟ್ಟಿದ್ದರೂ ಅವರ ರಾಜಮನೆತನದ ಜೀವನ ಸುಲಭವಾಗಿರಲಿಲ್ಲ. ಇತರ ರಾಜಕುಮಾರರಂತೆ ಸಿಂಹಾಸನ ಅವರ ಗುರಿಯೇ ಎಂದು ಯಾರೂ ಅವರಿಗೆ ಹೇಳಲಿಲ್ಲ. ಅವರ ತಂದೆ ಬಾಲ್ಯದಲ್ಲಿಯೇ ತೀರಿಹೋದರು. ಆದ್ದರಿಂದ ಅವರ ತಾಯಿ ಮತ್ತು ತಾತನೇ ಅವರನ್ನು ಬೆಳೆಸಿದರು. ಅವರು 15 ವರ್ಷದವರಾದಾಗ ಅಂದಿನ ರೋಮನ್ ಚಕ್ರವರ್ತಿ ತಮ್ಮ ಉತ್ತರಾಧಿಕಾರಿಗಾಗಿ ಒಬ್ಬ ತಕ್ಕ ರಾಜಕುಮಾರನ್ನು ಹುಡುಕಲು ಪ್ರಾರಂಭಿಸಿದರು. ಆದರೆ ಈ ಆಯ್ಕೆ ಪ್ರಕ್ರಿಯೆ ಕೇವಲ ಶಾರೀರಿಕ ಶಕ್ತಿಯಷ್ಟೇ ಅಲ್ಲ, ಬುದ್ಧಿಮತ್ತೆ, ನೇತೃತ್ವ ಸಾಮರ್ಥ್ಯ ಮತ್ತು ಎಲ್ಲರ ಮುಂದೆ ಭಾಷಣ ಮಾಡುವ ಸಾಮರ್ಥ್ಯವನ್ನು ಪರೀಕ್ಷಿಸುತ್ತಿತ್ತು. ಮಾರ್ಕಸ್ ಔರೇಲಿಯಸ್ ತುಂಬ ಜಾಣ, ಶಾಂತ ಸ್ವಭಾವದ ವ್ಯಕ್ತಿ. ಆದರೆ ಅವರಿಗೆ ದೊಡ್ಡ ಸಭೆಗಳಲ್ಲಿ ಮಾತನಾಡಲು ತುಂಬ ಭಯ. ಈ ಭಯ ಅವರ ಮೇಲೆ ತೀವ್ರ ಒತ್ತಡ ತರುತ್ತಿತ್ತು. ದಿನಗಳು ಕಳೆದಂತೆ ಅವರ ಆತಂಕ ಹೆಚ್ಚುತ್ತಲೇ ಹೋಯಿತು. ಅವರು ಅಭ್ಯಾಸ ಮಾಡುವುದು ಬಿಟ್ಟು ಅವರ ಮನಸ್ಸು ನಿರಂತರವಾಗಿ ಅಸ್ವಸ್ಥವಾಗಿತ್ತು. ಈ ಭಯದಿಂದ ಬೇಸತ್ತು ಅವರು ತಮ್ಮ ಗುರು ಡಯೋಗ್ನಿಟಿಸ್ ಅವರ ಬಳಿ ಹೋದರು. ಮಾರ್ಕಸ್ ತಮ್ಮ ಸಮಸ್ಯೆಗಳನ್ನು ಹೇಳಿದಾಗ ಅವರು ಎಲ್ಲವನ್ನೂ ಶಾಂತಿಯುತವಾಗಿ ಕೇಳಿ ಒಂದು ಪ್ರಶ್ನೆ ಕೇಳಿದರು. ನಿನ್ನ ಭಯ ಮತ್ತು ಚಿಂತೆಯ ಹಿಂದೆ ನಿಜವಾದ ಸಮಸ್ಯೆ ಏನು ಗೊತ್ತಾ? ನೀನು ನಿಯಂತ್ರಿಸಬಲ್ಲ ಮತ್ತು ನಿಯಂತ್ರಿಸಲಾಗದ ವಿಷಯಗಳನ್ನು ಸರಿಯಾಗಿ ಪ್ರತ್ಯೇಕಿಸಿಲ್ಲ. ಜನರು ನಿನ್ನ ಭಾಷಣವನ್ನು ಹೇಗೆ ಸ್ವೀಕರಿಸುತ್ತಾರೆ ಎಂಬುದನ್ನು ನೀನು ನಿಯಂತ್ರಿಸಬಹುದಾ? ಮಾರ್ಕಸ್ ತಲೆ ಅಲ್ಲಾಡಿಸಿದರು. ಆಗ ಆ ಬಗ್ಗೆ ಚಿಂತಿಸೋದ್ರಿಂದ ಏನು ಪ್ರಯೋಜನ? ನೀನು ನಿಯಂತ್ರಿಸಬಹುದಾದನ್ನು ಮಾತ್ರ ಗಮನಿಸು. ನಿನ್ನ ಅಭ್ಯಾಸ, ನಿನ್ನ ಜ್ಞಾನ, ನಿನ್ನ ಶ್ರಮ, ಬಾಕಿ ಎಲ್ಲವನ್ನೂ ಬಿಡು ಅಂತ ಹೇಳಿ ಡಯೋಗ್ನಿಟಸ್ ಒಂದು ತತ್ವವನ್ನು ತಿಳಿಸಿದರು. ಅದೇ ಡೈಕೋಟಮಿ ಆಫ್ ಕಂಟ್ರೋಲ್. ನಾವು ನಿಯಂತ್ರಿಸಬಹುದಾದ ಮತ್ತು ನಿಯಂತ್ರಿಸಲಾಗದ ವಿಷಯಗಳ ನಡುವಿನ ವ್ಯತ್ಯಾಸವನ್ನು ಅರ್ಥ ಮಾಡಿಕೊಳ್ಳುವುದು. ಈ ಕಾನ್ಸೆಪ್ಟ್ ಮಾರ್ಕಸ್ ಔರೇಲಿಯಸ್ ಅವರ ಬದುಕನ್ನೇ ಬದಲಾಯಿಸಿತು. ಈ ತತ್ವ ಬಹಳ ಸರಳವಾದರೂ ಅತ್ಯಂತ ಶಕ್ತಿಯುತವಾಗಿದೆ. ಜೀವನದಲ್ಲಿ ಎರಡು ರೀತಿಯ ವಿಷಯಗಳಿವೆ. ಒಂದು, ನಮ್ಮ ನಿಯಂತ್ರಣದಲ್ಲಿ ಇರುವವು, ನಮ್ಮ ಶ್ರಮ, ಮನೋಭಾವ, ಕಠಿಣ ಪರಿಶ್ರಮ. ಎರಡು, ನಮ್ಮ ನಿಯಂತ್ರಣದಿಂದ ಹೊರಗಿನವು, ಇತರರ ಅಭಿಪ್ರಾಯ, ಫಲಿತಾಂಶ, ಭವಿಷ್ಯದ ಘಟನೆಗಳು. ಇಮ್ಯಾಜಿನ್ ಮಾಡಿ, ನಿಮ್ಮ ಪರೀಕ್ಷೆ ಹತ್ತಿರ ಬಂದಿದೆ, ಆದರೆ ನಿಮಗೆ ಈ ಯೋಚನೆಗಳು ಕಾಡುತ್ತಿವೆ. ಪರೀಕ್ಷೆ ತುಂಬ ಕಠಿಣವಾದರೆ, ನನಗೆ ಏನೂ ನೆನಪಿಗೆ ಬಾರದಿದ್ದರೆ, ಇತರರು ನನಗಿಂತ ಉತ್ತಮವಾಗಿ ಬರೆದರೆ. ನಿಜವನ್ನು ನೋಡಿದರೆ ಈ ಚಿಂತೆಗಳು ನಮಗೆ ಯಾವುದೇ ಸಹಾಯ ಮಾಡುವುದಿಲ್ಲ. ಆದ್ದರಿಂದ ನಾವು ನಿಯಂತ್ರಿಸಬಹುದಾದ ಮತ್ತು ನಿಯಂತ್ರಿಸಲಾಗದ ಅಂಶಗಳನ್ನು ಬೇರ್ಪಡಿಸಿ ನೋಡಿ. ಮೊದಲನೇದಾಗಿ ನಿಯಂತ್ರಿಸಲಾಗದ ಅಂಶಗಳನ್ನು ಪಟ್ಟಿ ಮಾಡಿ. ಯಾವ ರೀತಿ ಅಂದರೆ, ಪ್ರಶ್ನೆ ಪತ್ರಿಕೆಯಲ್ಲಿ ಏನಿದ್ದಿರಬಹುದು, ಇತರ ವಿದ್ಯಾರ್ಥಿಗಳು ಎಷ್ಟು ಓದಿದ್ದಾರೆ, ಪರೀಕ್ಷೆಯ ಫಲಿತಾಂಶ ಹೇಗಿರುತ್ತದೆ, ನನಗೆ ಟಫ್ ಪ್ರಶ್ನೆಗಳೇ ಬರಬಹುದಾ? ನಂತರ 100% ನಾವು ನಿಯಂತ್ರಿಸಬಹುದಾದ ಅಂಶಗಳು. ನಾನು ಎಷ್ಟು ಓದುತ್ತೇನೆ, ನಾನು ಎಷ್ಟು ಅಭ್ಯಾಸ ಮಾಡಬಹುದು, ನಾನು ಕಲಿತ ವಿಷಯಗಳನ್ನು ಎಷ್ಟು ಚೆನ್ನಾಗಿ ಪುನರಾವರ್ತಿಸುತ್ತೇನೆ.
ನಾನು ಎಷ್ಟು ಧೈರ್ಯದಿಂದ ಮತ್ತು ಶಾಂತವಾಗಿ ಪರೀಕ್ಷೆ ಬರೆಯಬಹುದು? ಈ ಎಲ್ಲ ವಿಷಯಗಳನ್ನು ನಾವು ಕಂಟ್ರೋಲ್ ಮಾಡಬಹುದು. ಈಗ ಕೇವಲ ನೀವು ಕಂಟ್ರೋಲ್ ಮಾಡಬಹುದಾದ ಅಂಶಗಳ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಯಾಕೆಂದರೆ ಕೇವಲ ಈ ವಿಷಯಗಳ ಮೇಲೆ ಕೆಲಸ ಮಾಡೋದ್ರಿಂದ ನೀವು ನಿಮ್ಮ ಗುರಿಯನ್ನು ತಲುಪುವುದು ಸುಲಭವಾಗುತ್ತದೆ. ಭಯ, ಆತಂಕ, ಅನುಮಾನಗಳು ನಮ್ಮನ್ನು ಹಿಂದಕ್ಕೆ ತಳ್ಳುತ್ತವೆ. ಆದರೆ ಶ್ರಮ, ಸಿದ್ಧತೆ, ಧೈರ್ಯ ನಮ್ಮನ್ನು ಯಶಸ್ಸಿನ ಹಾದಿಯಲ್ಲಿ ಇಡುತ್ತವೆ. ನಾವು ಯಾವಾಗಲೂ ನಮ್ಮ ಶ್ರಮವನ್ನು ನಿಯಂತ್ರಿಸಬಹುದು, ಆದರೆ ಫಲಿತಾಂಶ ನಮ್ಮ ಕೈಯಲ್ಲಿರುವುದಿಲ್ಲ. ಮಾರ್ಕಸ್ ಈ ತತ್ವವನ್ನು ಅರ್ಥ ಮಾಡಿಕೊಂಡ ನಂತರ ಅವರು ತಮ್ಮ ಅಭ್ಯಾಸ ಮತ್ತು ಭಾಷಣದ ಮೇಲೆ ಗಮನಹರಿಸಿದರು. ಯಾರು ರಾಜನಾಗಬೇಕು ಎಂಬ ವಿಚಾರದ ಬಗ್ಗೆ ಚಿಂತಿಸಲಿಲ್ಲ. ಇದು ನಮ್ಮ ಬದುಕಿನ ಪ್ರತಿಯೊಂದು ಕ್ಷಣದಲ್ಲಿ ಅನ್ವಯವಾಗುವ ತತ್ವ. ಇದು ಕೇವಲ ಮಾರ್ಕಸ್ ಔರೇಲಿಯಸ್ ಮಾತ್ರವಲ್ಲ, ಭಗವದ್ಗೀತೆಯಲ್ಲೂ ಈ ತತ್ವವನ್ನು ಸ್ಪಷ್ಟವಾಗಿ ವಿವರಿಸಲಾಗಿದೆ. ಅರ್ಜುನ ಯುದ್ಧ ಮಾಡಬೇಕೋ ಬೇಡವೋ ಅನ್ನೋ ವಿಚಾರದಲ್ಲಿದ್ದಾಗ ಅವರ ಮನಸ್ಸಿನಲ್ಲಿ ಯುದ್ಧ ಮಾಡಿದರೆ ನಾನು ಗೆಲ್ತೇನಾ ಅಥವಾ ಯುದ್ಧ ಮಾಡಿ ನಾನು ತಪ್ಪು ಮಾಡ್ತಿದ್ದೇನಾ ಅನ್ನೋ ವಿಚಾರಗಳು ಬಂದು ಅವರು ಯುದ್ಧವನ್ನೇ ಕೈಬಿಟ್ಟಿದ್ದರು. ಆಗ ಶ್ರೀಕೃಷ್ಣ ಅವರಿಗೆ ತಿಳಿಸುತ್ತಾರೆ, ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ. ನಿನ್ನ ಕರ್ತವ್ಯ ಮಾಡು, ಫಲದ ಬಗ್ಗೆ ಚಿಂತಿಸಬೇಡ. ಫಲ ನಿನ್ನ ಕೈಯಲ್ಲಿಲ್ಲ, ಆದರೆ ಶ್ರಮ ನಿನ್ನ ಕೈಯಲ್ಲಿದೆ. ನಾವು ಯಾವಾಗಲೂ ನಮ್ಮ ಏಕಾಗ್ರತೆಯನ್ನು ಶ್ರಮದ ಮೇಲೆ ಕೇಂದ್ರೀಕರಿಸಿದರೆ ಬದುಕು ಹೆಚ್ಚು ಶಾಂತಿಯುತ, ಸುಲಭ ಮತ್ತು ಸಮಾಧಾನದ ಸಂಗತಿಯಾಗಿ ಮಾರ್ಪಡುತ್ತದೆ. ಬಲಹೀನತೆ ಒಂದು ಮಾನಸಿಕ ಸ್ಥಿತಿ ಮಾತ್ರ ಎಂದು ತೋರಿಸಿಕೊಡುವ ಛತ್ರಪತಿ ಶಿವಾಜಿ ಮಹಾರಾಜರ ಸ್ಟೋರಿಗಾಗಿ ಮುಂದಿನ ವಿಡಿಯೋ ನೋಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.